Friends, welcome to my channel ninnajotenannakate. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಹಾಗೆ ಮೊದಲ ಬಾರಿ ನೀವು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದೆ ಅನ್ಸದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಅಪೇಕ್ಷಾ ಅಜ್ಜಿ ಗುಸುಗುಸು ಪಿಸುಪಿಸು ಅಂತ ಮಾತಾಡ್ಕೊಂತಿರೋದನ್ನ ನೋಡಿಕೊಂಡು, ಏನು ಅಜ್ಜಿ ಮೊಮ್ಮಗಳು ಏನೋ ಭಾರಿ ಸೀಕ್ರೆಟ್ ಮೇಂಟೈನ್ ಮಾಡ್ದಂಗಿದೆ ಅಂತ ಅಜಿತ್ ಕೇಳ್ತಾನೆ. ನಿನ್ಗೆ ಯಾಕೋ ಅದೆಲ್ಲ, ಅಜ್ಜಿ ಮೊಮ್ಮಗಳು ಏನೋ ಮಾತಾಡ್ಕೊಂತೀವಿ ಅಂತ ಹೇಳಿದಾಗ, ಮಾತಾಡ್ಕೊಳ್ಳಿ ಯಾರು ಬೇಡ ಅಂದ್ರು, ಚಿನ್ನ ತಗೋ ಅಂತ ಹೇಳ್ಬಿಟ್ಟು ಒಂದು ತುತ್ತಿನ ಭೂಮಿ ತಿನ್ಸಕ್ಕಂತ ಹೋಗ್ತಾನೆ. ಆಗ ಭೂಮಿ ಗಾಬರಿಂದ ಎಲ್ಲರ ಕಡೆ ನೋಡ್ತಾ ಇರ್ತಾಳೆ. ಅಜ್ಜಿ ಕೋಪ ಮಾಡ್ಕೊಂಡು, ಸಂಗೀತ ನಿನ್ ಮಗನಿಗೆ ಹೇಳ್ಬಿಡು, ದೋಷ ಕಳೆಯೋ ತನಕ ಗಂಡ ಹೆಂಡತಿ ಇಬ್ರು ಸಂಸಾರ ಮಾಡಬಾರ್ದು, ಅದ್ರಲ್ಲೂ ಮುಟ್ಟಿಸ್ಕೊಳ್ಳೇಬಾರ್ದು ಅಂತ ಹೇಳ್ಬಿಡು ಅಂತ ಹೇಳಿದಾಗ, ಓಕೆ ಆಯ್ತು, ಇವಾಗ ಏನು ನನ್ನ ಹೆಂಡ್ತಿನ ಮುಟ್ಬಾರ್ದು ತಾನೆ ಅಷ್ಟೇ ಅಲ್ವಾ, ಅದಕ್ಕೆಲ್ಲ ನಮ್ಮ ಹತ್ರ ಟ್ರಿಕ್ಸ್ಗಳಿವೆ ಅಂತ ತುತ್ತನ್ನ ಸ್ಪೂನ್ ಮೇಲೆ ಇಟ್ಟು ಸ್ಪೂನಿಂದ ಹಾಗೆ ಭೂಮಿಗೆ ತಿನ್ನಿಸ್ತಾನೆ ಅಜಿತ್. ಇದನ್ನ ನೋಡ್ಕೊಂಡು ಅಜ್ಜಿ, ಇವರು ಯಾಕೆ ಈ ರೀತಿ ಆಡ್ತಿದ್ದಾರೆ ಅಂತ ನನಗೆ ಚೆನ್ನಾಗ್ ಗೊತ್ತು, ಇದನ್ನೆಲ್ಲ ನೋಡ್ಕೊಂಡು ಈ ಪರಿಹಾರನೂ ಬೇಡ ಏನು ಬೇಡ, ನೀವಿಬ್ರು ಗಂಡ ಹೆಂಡತಿ ಹೀಗೆ ಅನ್ಯೋನ್ಯವಾಗಿ ಇರಿ ಅಂತ ಇವನು ಇದೆಲ್ಲ ನಾಟಕ ಮಾಡ್ಕೊಂಡೇ ಮಾಡ್ತಾ ಇದ್ದಾನೆ. ಆದ್ರೆ ಒಂದ್ ತಿಳ್ಕೊ, ಅಜ್ಜಿ ಬಾಯಲ್ಲಿ ಅಂತ ಮಾತು ಯಾವತ್ತೂ ಬರೋದಿಲ್ಲ. ನನ್ಗೆ ಎಲ್ಲದಕ್ಕಿಂತ ಮುಖ್ಯ ನನ್ ಮೊಮ್ಮಗ. ಇವಳಿಗಂತೂ ತಾಳಿ ಕಟ್ಟಿಸ್ಕೊಂಡವನ್ ಮೇಲೆ ಪ್ರೀತಿ ಇಲ್ದೇ ಇರ್ಬೋದು, ಆದ್ರೆ ನನ್ ಮೊಮ್ಮಗನ ಮೇಲೆ ನನಗೆ ಬೆಟ್ಟದಷ್ಟು ಪ್ರೀತಿ ಇದೆ, ಅವ್ನು ಯಾವಾಗ್ಲೂ ಚೆನ್ನಾಗಿರ್ಬೇಕು. ಅದಕ್ಕೆ ನನ್ ಮೇಲೆ ಆಣೆ ಹಾಕಿ ಹೇಳ್ತಿದ್ದೀನಿ, ನೀವಿಬ್ರು ಇನ್ ಮುಂದೆ ದೋಷ ಕಳೆಯೋ ತನಕ ಸಂಸಾರ ಮಾಡಬಾರ್ದು ಅಂತ ಅಜ್ಜಿ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು, ಅಜ್ಜಿ ನೀವೇನು ಚಿಂತೆ ಮಾಡಬೇಡಿ, ನಾವಿಬ್ರು ಇನ್ ಮುಂದೆ ದೂರ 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 ಇದ್ದೇ ಇರ್ತೀವಿ, ನಿಮ್ ಮಾತನ್ನ ಯಾವತ್ತೂ ನಾವು ತೆಗ್ದಾಕಲ್ಲ, ಅದನ್ನ ಪಾಲ್ಸೇ ಪಾಲಿಸ್ತೀವಿ ಅಂತ ಭೂಮಿ ಹೇಳ್ತಾಳೆ. ಅದನ್ನ ಕೇಳಿಸ್ಕೊಂಡು ದೇವಯಾನಿಗೆ ತುಂಬಾನೇ ಖುಷಿ ಆಗುತ್ತೆ. ದೇವಯಾನಿ ಮತ್ತೆ ಅಶ್ವಿನಿ ರೂಮಲ್ಲಿ ಮಾತಾಡ್ತಾ ಇರ್ತಾರೆ. ಮೇಡಮ್, ನಾನು ನಿನ್ನೆ ಆ ಶ್ರವಣ್ ಕಣ್ಣಲ್ಲಿ ಮತ್ತೆ ಆ ಭೂಮಿಗೋಸ್ಕರ ಪ್ರೀತಿನ ನೋಡಿದೆ. ನಾನೇನಾದ್ರೂ ಸ್ವಲ್ಪ ಯಾಮಾರಿದ್ರೆ ಅವನು ಭೂಮಿ ಕಣ್ಣೀರಿಗೆ ಕರ್ಗಿ ಕೇಸ್ನ ಹಿಂದ್ ಪಡಿತೀನಿ ಅಂತ ಹೇಳೇ ಬಿಡ್ತಿದ್ದ. ನಂತರ ನಾನು ಹಾಗೋ ಹೀಗೋ ಮ್ಯಾನೇಜ್ ಮಾಡಿದೆ ಅಂತ ಅಶ್ವಿನಿ ಹೇಳಿದಾಗ, ಅದಕ್ಕೆ ಹೇಳಿದ್ದು ನೀವಿಬ್ರು ಈ ಮನೆಗೆ ಬರೋದು ಬೇಡ ಅಂತ ಅಂತ ದೇವಯಾನಿ ಹೇಳ್ತಾಳೆ. ಆಗ ದೇವಯಾನಿ ಮಾತು ಕೇಳಿಸ್ಕೊಂಡು, ಈ ಅಮ್ಮ ಯಾವಾಗಲೂ ನನ್ನನ್ನ ಈ ಮನೆಯಿಂದ ಓಡ್ಸೋಕೆ ಪ್ರಯತ್ನ ಪಡ್ತಾ ಇರ್ತಾಳೆ ಅಂತ ಮನ್ಸಲ್ಲಿ ಅನ್ಕೊಂಡು, ಮೇಡಮ್ ಇದೆಲ್ಲ ಆಗಿದ್ದು ಮನೆಯಿಂದ ಹೊರಗಡೆ ಅಲ್ವಾ, ಯಾರಿಗೊತ್ತು ನಾವು ಆ ಮನೇಲಿ ಇದ್ದಿದ್ರು ಅವರಿಬ್ರು ಒಂದೇ ಪಾರ್ಲರ್ ಐಸ್ ಕ್ರೀಮ್ ಅಂಗಡಿಯಲ್ಲಿ ಮೀಟ್ ಆಗ್ಬೋದಿತ್ತಲ್ವಾ ಅಂತ ಹೇಳಿದಾಗ, ಹೌದು ನೀನು ಹೇಳ್ತಿರೋದು ಸರಿಯೇ, ಕರುಳಿನ ಸಂಬಂಧ ಎಷ್ಟು ದೂರ ಇದ್ರೂ ಸೆಳೆಯುತ್ತೆ, ಅದಕ್ಕೆ ಇವರಿಬ್ಬರೇ ಉದಾಹರಣೆ. ಹೌದು, ಒಂದು ಇನ್ವೆಸ್ಟರ್ನ ನೋಡು ಅಂತ ಹೇಳಿದ್ನಲ್ಲ, ಅದೇನಾಯ್ತು ನೋಡಿದ್ಯಾ ಅಂತ ದೇವಿಯನ್ನು ಕೇಳಿದಾಗ, ಹೌದು ಮೇಡಮ್, ನನಗೂ ಒಬ್ರು ಪರಿಚಯ ಇದ್ದಾರೆ, ದೊಡ್ಡ ಕೋಟ್ಯಾಧಿಪತಿ ಅಂತ ಅಶ್ವಿನಿ ಹೇಳಿದಾಗ, ಓಹೋ ನಿನ್ ಕಾಂಟ್ಯಾಕ್ಟಲ್ಲಿ ಅಂತ ಪರ್ಸನ್ ಎಲ್ಲ ಇದ್ದಾರಾ ಅಂತ ದೇವಯಾನಿ ಹೇಳ್ಬಿಟ್ಟು ನಂತರ, ಸರಿ ಆಯ್ತು ನೀನ್ ಹ್ಞೂ ಅಂದ್ರೆ ನಾವು ಅವ್ರನ್ನ ಮೀಟ್ ಮಾಡ್ಕೊಂಡು ಬರೋಣವಾ ಅಂತ ದೇವಯಾನಿ ಕೇಳಿದಾಗ, ಸರಿ ಆಯ್ತು ಮೇಡಮ್, ಅವರು ಬೆಂಗಳೂರಲ್ಲಿ ಇರೋ ಒಂದು ಪ್ಯಾಲೇಸ್ ಅಲ್ಲಿ ಇರ್ತಾರೆ, ನಾವು ಹೋಗಿ ಅವ್ರನ್ನ ಇವತ್ತು ಮೀಟ್ ಮಾಡ್ಕೊಂಡು ಬರ್ಬೋದು ಅಂತ ಹೇಳಿದಾಗ, ವೆರಿ ಗುಡ್, ಇನ್ಯಾಕ್ ತಡ, ಬಾ ಹೋಗೋಣ ಅಂತ ದೇವಯಾನಿ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು, ಸರಿ ಆಯ್ತು ನಾನು ಅವ್ರ ಹತ್ರ ಒಂದ್ಸರಿ ಪರ್ಮಿಷನ್ ತಗೊಂತೀನಿ ಮೇಡಮ್ ಅಂತ ಅಶ್ವಿನಿ ಹೇಳ್ತಾಳೆ. ಇನ್ನೊಂದ್ ಕಡೆ ಭೂಮಿ ರೂಮಿಗೆ ಬಂದು ಅಜಿತಿಗೆ ಬೈತಾ ಇರ್ತಾಳೆ. ಸಾಹೇಬ್ರೆ, ಡೈನಿಂಗ್ ಹಾಲಲ್ಲಿ ನೀವು ಯಾಕೆ ಆ ರೀತಿ ಆಡ್ತೀರಾ, ನನಗೆ ಎಲ್ರ ಮುಂದೆ ಎಷ್ಟು ನಾಚಿಕೆ ಆಗುತ್ತೆ ಗೊತ್ತಾ ಅಂತ ಹೇಳಿದಾಗ, ಅಯ್ಯೋಯ್ಯೋ ನನಗೇನು ನಿನ್ ಮೇಲೆ ಪ್ರೀತಿ ತೋರ್ಸೋಕ್ಕೆ ಏನು ಆಸೆ ಇದೆ ಅನ್ಕೊಂಡಿದ್ಯಾ, ನನಗೂ ನಿನ್ನಂಥವಳಿಗೆ ಪ್ರೀತಿ ತೋರ್ಸೋಕ್ಕೆ ಹಿಂಸೆ ಆಗುತ್ತೆ, ಯಾವ ಜನ್ಮದಲ್ಲಿ ಏನು ಪಾಪ ಮಾಡಿದ್ನೇನೋ ಈ ರೀತಿ ನಾನು ನಾಟಕ ಆಡ್ತಿದ್ದೀನಿ ಅದು ನಿನ್ ಜೊತೆಗೆ ಅಂತ ಅಜಿತ್ ಹೇಳಿದಾಗ, ಸಾಹೇಬ್ರೆ, ಹೋದ ಜನ್ಮದಲ್ಲಿ ಗಂಡ ಹೆಂಡತಿ ಆಗಿತ್ತು ಅನ್ಸುತ್ತೆ, ಆ ಜನ್ಮದಲ್ಲಿ ನೀವು ನನಗೆ ಜಾಸ್ತಿ ಪ್ರೀತಿ ತೋರಿಸಿಲ್ಲ, ಅದಕ್ಕೆ ನಾನು ಆವಾಗ ಬೇಡ್ಕೊಂಡಿದ್ದೆ, ದೇವ್ರೆ ನೆಕ್ಸ್ಟ್ ವರ್ಷ ಇವ್ರಿಗೆ ಯಾರು ಹೆಂಡತಿಯಾಗಿ ಬರ್ತಾರೋ ಅವರಿಗೆ ಇವರಿಂದ ಜಾಸ್ತಿ ಪ್ರೀತಿ ಸಿಗೋ ಥರ ಮಾಡು ಅಂತ ಬೇಡ್ಕೊಂಡಿರ್ಬೇಕು, ಅದಕ್ಕೆ ನಿಮಗೂ ನ್ಯಾಯ ಅನ್ಯಾಯ ಆಗಬೇಕು, ನನಗೂ ನ್ಯಾಯ ಸಿಗಬೇಕು ಅಂತ ದೇವರು ಈ ಸರಿ ನಮ್ಮಿಬ್ರನ್ನು ಮತ್ತೆ ಗಂಟು ಹಾಕ್ಬಿಟ್ಟಿದ್ದಾನೆ, ಅದಕ್ಕೆ ನಾನು ಈ ರೀತಿ ಟಾರ್ಚರ್ ಅನುಭವಿಸ್ತಾ ಇದ್ದೀನಿ ಅಂತ ಭೂಮಿ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಅಜಿತ್, ಹೋಹೋ ನಿನಗಿದು ಟಾರ್ಚರ್ ಅನ್ನಿಸ್ತಿದ್ಯಾ, ಟಾರ್ಚರ್ ಏನು ಅಂತ ನಿನಗೆ ನಾನು ತೋರಿಸ್ತೀನಿ ಅಂತ ಅಜಿತ್ ಭೂಮಿ ಹತ್ರ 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 ಹೋಗ್ತಾ ಇರುವಾಗ ಭೂಮಿ ಗಾಬರಿಯಿಂದ ಡೋರ್ ತೆಗ್ದು ಇನ್ನೇನು ಓಪನ್ ಮಾಡಬೇಕು ಅನ್ನುವಷ್ಟರಲ್ಲಿ ಅಲ್ಲಿಗೆ ಅಪೇಕ್ಷಾ ಅಜ್ಜಿ ಸಂಗೀತ ಬಂದಿರ್ತಾರೆ. ಅಜ್ಜಿ ನಾನು ನೋಡ್ದ ನಾನು ಇವರಿಬ್ರನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿಬೇಕು ಅಂತಾನೆ ಈ ರೀತಿ ನಾನು ನಿಮ್ಮನ್ನ ಈ ರೂಮಿಗೆ ಕರ್ಕೊಂಡು ಬಂದಿದ್ದು ನೋಡ್ದಾ, ಏಯ್ ನುಲಿತಾ ನುಲಿತಾ ನನ್ನ ತಮ್ಮನ ಮೈ ಮೇಲೆ ಬೀಳಕ್ ನೋಡ್ತಾ ಇದೀಯಾ, ನಾಚಿಕೆ ಆಗಲ್ವೇನೆ ನಿನಗೆ ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಸಂಗೀತ ಅಪೇಕ್ಷೆಗೆ ಬೈತಾರೆ. ನಿನಗೆ ದೊಡ್ಡವ್ರ ಹತ್ರ ಯಾವ ರೀತಿ ಮಾತಾಡಬೇಕು ಅನ್ನೋ ಬುದ್ಧಿನೇ ಇಲ್ವಾ ಅಪೇಕ್ಷಾ ಅಂತ ಸಂಗೀತ ಅವರು ಬೈತಾರೆ. ನಂತರ ಅದನ್ನೆಲ್ಲ ನೋಡ್ಕೊಂಡು ನೀವಿಬ್ರು ಸ್ವಲ್ಪ ಸುಮ್ಮನಿರಿ, ಏ ಹುಡುಗಿ ಎಲ್ಲಿಯೇ ನಿನ್ ಚಾಪೆ ದಿಂಬು ಅಂತ ಕೇಳಿದಾಗ ಅದು ಅಲ್ಲಿದೆ ಅಜ್ಜಿ ಅಂತ ಹೇಳ್ತಾರೆ. ಆಗ ಅಪೇಕ್ಷಾ ನಾನೇ ತಗೋಬರ್ತೀನಿ ಅಂತ ಆ ಚಾಪೆ ದಿಂಬು ತಗೊಂಡು ಕೆಳಗಡೆ ಬಿಸಾಕಿ, ಏ ನೀನಿವತ್ತು ಇಲ್ಲೇ ಮಲ್ಕೋಬೇಕು, ಏನಾದ್ರೂ ಮತ್ತೆ ಅಜಿತ್ ಬೆಡ್ ಮೇಲೆ ಹತ್ತಿ ನುಲಿಯೋ ಕೆಲಸ ಏನಾದ್ರೂ ಮಾಡಿದ್ಯೋ ಅಂತ ಹೇಳ್ಬಿಟ್ಟು ನಂತರ ನನಗೆ ನಿಮ್ಮಿಬ್ಬರ ಮೇಲೆ ನಂಬಿಕೆ ಇಲ್ಲ, ಮೊದಲು ಅಜ್ಜಿ ಮೇಲೆ ಪ್ರಮಾಣ ಮಾಡಿ ಅಂತ ಅಪೇಕ್ಷೆ ಹೇಳಿದಾಗ ಅಪ್ಪು ಸ್ವಲ್ಪ ಬಾಯಿ ಮುಚ್ತೀಯಾ, ಏನ್ ನೀನು ಮನೆಯವ್ರ ಹಿರಿಯರ ಮೇಲೆಲ್ಲ ಆಣೆ ಹಾಕು ಆಣೆ ಹಾಕು ಗೀಣೆ ಹಾಕು ಅಂತ ಹೇಳೋದು, ಆಣೆ ಗೀಣೆ ಎಲ್ಲ ಏನು ಬೇಡ, ಅವ್ರು ಹೇಳಿದಾರೆ ತಾನೆ ಇಬ್ರು ದೂರ ದೂರ ಮಲಗ್ತಾರೆ ಅಂತ, ನನಗೆ ಅವ್ರ ಮೇಲೆ ನಂಬಿಕೆ ಇದೆ, ನೀನು ಸುಮ್ಮನೆ ಬಾಯಿ ಇಲ್ಲಿ ಅಂತ ಅಪೇಕ್ಷೆನ ಎಳ್ಕೊಂಡು ಸಂಗೀತ ಅವರು ಹೊರಗಡೆ ಹೋಗ್ತಾರೆ. ಹಾಗೆ ಅಜ್ಜಿ ಕೂಡ ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಅವರು ಇಬ್ರು ಹೋಗ್ತಿದ್ದಂತೆ ಭೂಮಿ ಮತ್ತೆ ಅಜ್ಜಿ ಜೋರಾಗಿ ನಗಕ್ ಶುರು ಮಾಡ್ತಾರೆ. ನಂತರ ಸ್ವಲ್ಪ ಸಮಯ ನಂತರ ಭೂಮಿ ಮಲ್ಕೊಂಡಿರ್ತಾಳೆ. ಆಗ ಜೋರಾಗಿ ಆ ಅಂತ ಕಿರಿಚ್ಕೊಂತಾಳೆ. ಆಗ ಅಜಿತ್ ಬಂದ್ಕೊಂಡು ಏನಾಯ್ತು ಅಂತ ಕೇಳಿದಾಗ, ಸಾಹೇಬ್ರೆ ಅದು ಸಾರಿ ಪಿನ್ನೇನೋ ಚುಚ್ಚಿರ್ಬೇಕು ಅಂತ ಹೇಳಿದಾಗ ಒಂದ್ ನಿಮಿಷ ಇರು ನಾನೇ ತೆಗಿತೀನಿ ಅಂತ ಹೇಳ್ತಾನೆ. ನಂತರ ಮತ್ತೆ ಭೂಮಿ ಮಲ್ಕೊಳಕಂತ ಹೋದಾಗ ಆ ಅಂತ ಕಿರಿಚ್ಕೊಂತಾಳೆ. ಇವಾಗ ಯಾಕೆ ಏನಾಯ್ತು ಅಂತ ಅಜಿತ್ ಕೇಳಿದಾಗ ಅದು ಸರಿಯಾಗಿ ಚುಚ್ಕೊಂಡಿರ್ಬೇಕು, ರಕ್ತ ಗಿಕ್ತ ಸೋರ್ತಿದ್ಯಾ ನೋಡಿ ಸಾಹೇಬ್ರೆ ಅಂತ ಹೇಳಿದಾಗ ಅಜಿತ್ ನೋಡಕ್ಕಂತ ಮುಟ್ಟಕ್ಕಂತ ಬಂದಾಗ ಮುಟ್ಟಬೇಡಿ ಅಜ್ಜಿ ಹೇಳಿಲ್ವಾ ದೋಷ ದೋಷ ಅಂತ ಹೇಳಿದಾಗ ಅಯ್ಯೋ ನಿನ್ ನಾನು ಆಗಲೇ ಹೇಳ್ದೆ ತಾನೆ ಅದೆಲ್ಲ ಅವರಿಬ್ರು ಮಾಡ್ತಿರೋ ನಾಟಕ, ಅದಕ್ಕೆ ನೀನು ಯಾಮಾರಬೇಡ ಅಂತ ಹೇಳಿದಾಗ ಅದೇನೇ ಆಗಿರ್ಬೋದು ನಿಮ್ಮ ವಿಷಯ ಅಂತ ಬಂದಾಗ ಮನೆಯವರೆಲ್ಲರೂ ನಿಮ್ಮ ಮೇಲೆ ಪ್ರೀತಿ ತೋರಿಸ್ತಾರೆ, ಕಾಳಜಿ ತೋರಿಸ್ತಾರೆ, ಅದಕ್ಕಾದ್ರೂ ನಾವು ಗೌರವ ಕೊಡಬೇಕು ಸಾಹೇಬ್ರೆ ಅಂತ ಹೇಳಿದಾಗ ಇವಾಗೇನು ನಿನ್ನ ಟಚ್ ಮಾಡಬಾರ್ದು ಅಲ್ವಾ, ಉಫ್ ಉಫ್ ಅಂತ ಗಾಳಿ ಹಾಕ್ತೀನಿ ಅಂತ ಉಫ್ ಉಫ್ ಅಂತ ಗಾಳಿ ಹಾಕ್ತಿರುವಾಗ ಭೂಮಿ ಮಜಾ ತಗೊಂತಾ ಇರ್ತಾಳೆ. ಅದನ್ನ ನೋಡ್ಕೊಂಡು ಯಾ ಏಯ್ ಏನೇ ಮಾಡ್ತಿದ್ಯಾ ಅಂತ ಅಜಿತ್ ಕೇಳಿದಾಗ ಸಾಹೇಬ್ರೆ ಹಾಯ್ ಅನಿಸ್ತಿದೆ ಅಂತ ಭೂಮಿ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಸಾಕು ಸಾಕು ಉದ್ದಿದ್ದೆಲ್ಲ ಹೋಗಿ ಸುಮ್ಮನೆ ಬಿದ್ಕೋ ಅಂತ ಅಜಿತ್ ಅಲ್ಲಿಂದ ಎದ್ದೋದಾಗ ಭೂಮಿನೂ ಸುಮ್ಮನೆ ಸೈಲೆಂಟ್ ಆಗಿ ಮಲ್ಕೊಂತಾಳೆ. ನಂತರ ಬೆಳಗಾಗತ್ತೆ. ಶ್ರವಣ ಹೊರಗಡೆ ಬಂದು ಈ ಹುಡುಗಿ ಕಣ್ಣೀರು ಹಾಕೋದು ನನ್ನ ಕೈಯಲ್ಲಿ ನೋಡೋಕ್ಕಾಗಲ್ಲ, ಭಾಗ್ಯನಿಗೆ ನಾನಿಲ್ಲ ಅಂದ್ರೆ ಬೇರೆ ಯಾರಾದರೂ ಶಿಕ್ಷೆ ಕೊಡ್ಸೇ ಕೊಡಿಸ್ತಾರೆ, ನಾನು ಭಾಗ್ಯನ ಕೇಸಿಂದ ಡ್ರಾಪ್ ಔಟ್ ಆಗ್ತೀನಿ, ಶಾರದನು ಹುಡುಗಿನ ಮಗಳ ಥರ ನೋಡು ಅಂತ ಬೇರೆ ಹೇಳಿದ್ದಾರೆ ಅಂತ ಯೋಚನೆ ಮಾಡ್ತಿರುವಾಗ ಹಿಂದ್ಗಡೆಯಿಂದ ಅಶ್ವಿನಿ ಬಂದು ಶ್ರವಣ್ ಯೋಚನೆ ಮಾಡ್ತಿರೋದನ್ನ ನೋಡಿಕೊಂಡು ಏನಾದರೂ ಐಡಿಯಾ ಮಾಡಿ ಮಾಡಿ ತಲೆ ಕೆಡಿಸ್ಕೊಂಡು ನಂತರ ಓಡ್ ಬಂದ್ಕೊಂಡು, ಅಪ್ಪ ರಾತ್ರಿ ಒಂದು ಕೆಟ್ಟ ಕನಸು ಬಂದಿತ್ತಪ್ಪ, ನೀವು ಆ ಭೂಮಿ ಕಣ್ಣೀರಿಗೆ ಕರಗಿ ಅವಳಿಗೆ ತುಂಬಾ ಫೇವರ್ ಮಾಡ್ತಿದ್ರಿ, ನನ್ನನ್ನು ಈ ಮನೆಯಿಂದ ಒದ್ದು ಹೊರಗಡೆ ಹಾಕ್ಬಿಟ್ರಿ, ನನಗೆ ಎಷ್ಟು ಭಯ ಆಯಿತು ಗೊತ್ತಾ, ಸತ್ತೋಗೊಂಡ್ಬಿಡೋಣ ಅನಿಸ್ತು ಅಪ್ಪ ಅಂತ ನಾಟಕ ಆಡ್ತಿರುವಾಗ, ಆ ಭೂಮಿಗೋಸ್ಕರ ನಾನು ನಿನ್ನನ್ನು ದೂರ ಮಾಡ್ಕೊತೀನಿ ಕಂದ ಅಂತ ಶ್ರವಣ್ ಹೇಳ್ತಾನೆ. ಅದೇನೋ ಗೊತ್ತಿಲ್ಲಪ್ಪ, ಹಗಲಿ ಬಿದ್ದಿದೆ ಕನಸು ನಿಜ ಆಗುತ್ತೇನೋ ಅಂತ ತುಂಬಾ ಭಯ ಆಗ್ತಿದೆ ಅಪ್ಪ, ನೀವು ನನಗೆ ಭಾಷೆ ಕೊಡಿ, ನೀವು ಯಾವತ್ತೂ ನನಗಿಂತ ಜಾಸ್ತಿ ಆ ಭೂಮಿನ ಪ್ರೀತಿಸೋದಿಲ್ಲ, ಹಾಗೆ ಭೂಮಿಗೆ ಯಾವ ಫೇವರು ಮಾಡೋದಿಲ್ಲ ಅಂತ ನನಗೆ ಭಾಷೆ ಕೊಡಿ ಅಪ್ಪ, ನನಗೆ ಯಾಕೋ ಇನ್ಸೆಕ್ಯೂರಿಟಿ ಕಾಡ್ತಿದೆ ಅಂತ ಅಶ್ವಿನಿ ಹೇಳಿದಾಗ, ಇಲ್ಲ ನನ್ನ ಮಗಳಿಗೆ ಈ ರೀತಿ ಆಗಲೇಬಾರ್ದು, ಎಷ್ಟೋ ವರ್ಷ ಆದಮೇಲೆ ಅವಳು ಪ್ರೀತಿ ಸಿಗ್ತಾ ಇದೆ, ಅವಳಿಗೆ ಈ ಥರ ಮೋಸ ಆಗಬಾರ್ದು ಅಂತ ಶ್ರವಣ್ ಮನಸ್ಸಲ್ಲಿ ಅನ್ಕೊಂಡು, ಸರಿ ಆಯಿತು ಮಗಳೇ, ನಿನಗಿಂತ ಜಾಸ್ತಿ ನನಗೆ ಯಾವುದೂ ಇಲ್ಲ ಅಂತ ಹೇಳ್ತಾನೆ. ನಂತರ ಈ ಕಡೆ ಅಶ್ವಿನಿ ಅದನ್ನ ಕೇಳಿಸ್ಕೊಂಡು, ಹಾಗಾದರೆ ಆ ಭಾಗ್ಯನ ಕೇಸಿಂದ ನೀವು ಡ್ರಾಪ್ ಔಟ್ ಆಗಲ್ಲ ಅಲ್ವಾಪ್ಪ, ಹಾಗಾದರೆ ನೀವು ಮತ್ತೆ ಭೂಮಿಗೆ ಫೇವರ್ ಮಾಡ್ದಂಗೆ ಆಗುತ್ತೆ ಅಂತ ಅಶ್ವಿನಿ ಕೇಳಿದಾಗ, ಯಾವ ಕಾರಣಕ್ಕೂ ನಾನು ಆ ಭಾಗ್ಯನ ಕೇಸಿಂದ ಹಿಂದೆ ಸರಿಯಲ್ಲ ಮಗಳೇ, ನೀನು ಯೋಚನೆ ಮಾಡಬೇಡ ಅಂತ ಶ್ರವಣ್ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು ಅಶ್ವಿನಿಗೆ ತುಂಬಾನೇ ಖುಷಿ ಆಗ್ತಿರುತ್ತೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.